Has got vast experience. Under his chairmanship, the tour was started on 6th and they started from Bhubaneswar. The tour, Andhra and some area in Telangana, and then entered Karnataka. And here, yesterday, day before yesterday, the first meeting was held, and they went to Mysore to study the condition of KRS. And KRS is the last dam. Whenever the Tamil Nadu demand water, we have to release it from KRS itself. There is nothing new. Now the people of Mandya has represented the problem that is going to be faced by every year. ಮತ್ತು ಕನ್ನಡದಲ್ಲಿ ಹೇಳ, ಅದು ಬಹಳ ಮುಖ್ಯ ನಿಮಗೆ. ಈಗ ನಾನು ಈ ಹೆಸರೇನು ಹೇಳಿದೆ ಮತ್ತೆ ಅದನ್ನು ರಿಪೀಟ್ ಮಾಡಲ್ಲ. ಅವರು ಚೇರ್ಮನ್ ಆಗಿದ್ದಾರೆ. ಅವರು ಗುಜರಾತಲ್ಲಿ ನೀರಾವರಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಒರಿಸ್ಸಾದಿಂದ ಟೂರ್ ಪ್ರಾರಂಭ ಮಾಡಿ ಅಲ್ಲಿಂದ ಆಂಧ್ರ, ತೆಲಂಗಾಣ, ಕರ್ನಾಟಕ ಎಂಟರ್ ಆಗಿದ್ದಾರೆ. ಇಲ್ಲಿ ಮೊನ್ನೆ ದಿನ ಮೀಟಿಂಗನ್ನು ನಡೆಸಿದರು. ಆ ಮೀಟಿಂಗ್ನಲ್ಲಿ ಕರ್ನಾಟಕದ ಪರವಾಗಿ ನಾನು, ನಮ್ಮ ಶಿವಸ್ವಾಮಿಯವರು, ಶಿವಕುಮಾರ್ ಅವರು, ಹಾವೇರಿ ಅವರು ಬಹಳ ಹಿರಿಯ ಸದಸ್ಯರು, ನಮ್ಮ ಅತ್ಯಂತ ಪ್ರಾಮಾಣಿಕ. ಅವರು ಪಾರ್ಲಿಮೆಂಟ್ ಭಾಷಣಗಳನ್ನು ಕೂತು ಕೇಳಿದ್ದೇನೆ. ಎದುರಾಳಿಯಾಗಿ ಆ ಕಡೆ ಹೊಗಳಲಿಕ್ಕಲ್ಲ, ಪ್ರತಿಯೊಂದು ವಿಷಯವನ್ನು ಸ್ಟಡಿ ಮಾಡಿ ಎಲ್ಲ ವಿಷಯದ ಬಗ್ಗೆ ನಿಖರವಾಗಿ, ನಿರ್ದಾಕ್ಷಿಣ್ಯವಾಗಿ ವಾಸ್ತವಾಂಶವನ್ನು ಪ್ರೆಸೆಂಟ್ ಮಾಡತಕ್ಕಂಥ ಒಂದು ನೈಪುಣ್ಯತೆ ಇದೆ ಅವರಲ್ಲಿ. ಅವ್ರ ಬಗ್ಗೆ ತುಂಬ ನನಗೆ ಅಪಾರ ಗೌರವ ಇದೆ, ಪಾರ್ಟಿ ಯಾವುದೇ ಇರಲಿ.
ಶ್ರೀಮಾನ್ ನಮ್ಮ DK Suresh ಅವರು ಕೂಡ ಪಾರ್ಲಿಮೆಂಟಲ್ಲಿ ನೀರಾವರಿ ಬಗ್ಗೆ ಮಾತನಾಡ್ತಕ್ಕಂತಹದ್ದನ್ನು ನಾನು ಕಣ್ಣಿಂದ ನೋಡಿದ್ದೇನೆ, ಕಿವಿಯಿಂದ ಕೇಳಿದ್ದೇನೆ. ಅವ್ರ ಬಗ್ಗೆ ಕೂಡ ನನಗೆ ಗೌರವ ಇದೆ. ಇದರ ಬಗ್ಗೆ ನಾನು ಯಾವುದೇ ಭಿನ್ನಾಭಿಪ್ರಾಯನ ಹೇಳಲ್ಲ. ಆದರೆ ಇವತ್ತು ಬಂದಿಲ್ಲ ಅವರು. ಅವರು ಬೇರೆ ಬೇರೆ ಇರ್ಬೋದು. ಏಕೆಂದರೆ ಈ ಪಾರ್ಲಿಮೆಂಟ್ ಚುನಾವಣೆಗೆ ಈಗೆಲ್ಲ ಕಡೆ ಚರ್ಚೆ ನಡೀತದೆ, KAD, ಅದರಿಂದ ಅನೇಕ ಜನ ಸದಸ್ಯರು ಬರಲಿಕ್ಕೆ ಎಲ್ಲ ಪಕ್ಷದವರು ಬಂದಿಲ್ಲ, ಬರೀ ಕಾಂಗ್ರೆಸ್ಸು ಅಂತ ಅಲ್ಲ, ಬೇರೆ ಬೇರೆ ಪಕ್ಷದವರು ಬಂದಿಲ್ಲ, ಎಲ್ಲ ಆ ಕಡೆ ಇದ್ದಾರೆ. ನಾವು ನಿಲ್ಲೋರಲ್ಲ, ಸುಸಾಮ ನಿಲ್ತಾರೋ ಗೊತ್ತಿಲ್ಲ, ಅದನ್ನ ನಾನು ಆರಾಮವಾಗಿದ್ದೇನೆ.
ನಾನು ನಿಲ್ತಾ ಇಲ್ಲ ಸರ್. ನಾನು ನಿಲ್ತಾ ಇಲ್ಲ ಸರ್.
ಅದರಿಂದ ಇವತ್ತು ಇಲ್ಲಿ ನಾವು ಪ್ರೆಸೆಂಟ್ ಮಾಡಿರೋದು, ನಾವು ಯಾವುದು ರಿಲೀಸ್ ಮಾಡಿ ಇದು ನಿಮ್ಮ ಕೈಗೆ ಪೇಪರ್ಸ್ ಕೊಡಲ್ಲ, ಅದು ಕೊಡಬಾರ್ದು. ನನಗೆ ವಿಷಯ ಗೊತ್ತಿದೆ, ವಿಷಯ ತಿಳ್ಕೊಂಡಿದ್ದೇನೆ. ಆದ್ದರಿಂದ ಅಲ್ಲಿ ಮೆಂಬರ್ಸ್ಗೆ ಕೊಟ್ಟಿದ್ದೇವೆ ನಾವು. ಆದರೆ ಸಾರಾಂಶ ಹೇಳಲಿಕ್ಕೆ ನಮ್ಮ ರೈತರು ನಿನ್ನೆ ಇದರೊಳಗೆ KRS ಡ್ಯಾಮ್ನಲ್ಲಿ ಅವರು ಜನಗಳ ಪ್ರತಿನಿಧಿಗಳಾಗಿ ಸೋತಿದ್ದಾರೆ. ಆದರೂ ಸಹ ಎಲ್ಲ ವಿಷಯವನ್ನು ಜನಗಳ ಪರವಾಗಿ ಹೇಳಿದ್ದಾರೆ. ಅದೆಲ್ಲವೂ ಮಾಧ್ಯಮಗಳಲ್ಲಿ ಅಪಿಯರ್ ಆಗಿದೆ. ಹೊಸದಾಗಿ ನಾನೇನು ಹೇಳೋದಲ್ಲ. ಬೆಳಗ್ಗೆ ನೀರೇನೇನಾಯಿತು, ಕುಡಿಯುವ ನೀರಿನ ಸಂಕಟ ಏನು, ಯಾವ್ಯಾವ ತಾಲೂಕಲ್ಲಿ ಏನೇನಾಗಿದೆ ಎಲ್ಲ ಹೇಳಿದ್ದಾರೆ. ಅದು ಪತ್ರಿಕೆಯಲ್ಲಿ ತಾವು ವರದಿ ಮಾಡಿದ್ದಾರೆ. ಇವತ್ತು DK shivakumar ಅವರು ಒಂದು ಭಾಗಕ್ಕೆ ನೀರನ್ನು ಕೊಡಲೇಬೇಕು 3 ತಿಂಗಳು 4 ತಿಂಗಳೊಳಗೆ ಅಂತ ಹೇಳಿ ಕಡ್ಡಾಯವಾಗಿ ಆದೇಶ ಮಾಡಿದ್ದಾರೆ. ನಾನು ಅಪ್ರಿಸಿಯೇಟ್ ಮಾಡ್ತೀನಿ. ನಾನು ಅದರ ಬಗ್ಗೆ ಯಾವುದು ವಾದ ವಿವಾದ ಇಲ್ಲ, ಪಾರ್ಟಿ ಯಾವುದಾದ್ರೆ. ಅದಕ್ಕೆ ನಾನು ಪೇಪರ್ ಕೋಟ್ ಮಾಡಿದ್ದು. ನಾನು ಇದರಲ್ಲಿ ಯಾವ ಒಬ್ಬರ ಬಗ್ಗೆ ಆರೋಪ ಪ್ರತ್ಯಾರೋಪ ಇಲ್ಲ. ಇಲ್ಲಿ ಪರಿಸ್ಥಿತಿ ನಾನು ಇರೋ ವಿಷಯ ನಮ್ಮೆಲ್ಲರ ದೃಷ್ಟಿ ಕರ್ನಾಟಕಕ್ಕೆ ಏನಾಗಬೇಕಾಗಿದೆಯೋ ಅದನ್ನು ಮಾಡಿ ಅಂತ ಹೇಳುವ ಕೆಲಸ ರೈತರಿಂದ ಹಿಡಿದು ಸೋತಿರುವ ಜನಪ್ರತಿನಿಧಿಯಿಂದ ಹಿಡಿದು ಅಥವಾ ಈ ಕಮಿಟಿಯ ಸದಸ್ಯರಾಗಿ ನಾವು 3 ಜನ ಏನಿದ್ದೀವಿ, ನಾವೆಲ್ಲರೂ ಒಂದೇ ವಾಯ್ಸಿಂದ ಹೇಳಿದ್ದೇವೆ. ಆದರೆ ಇವತ್ತಿನ ವಿಷಯದಲ್ಲಿ ಅವರು ಬಂದಿಲ್ಲ. ಅಷ್ಟು ಮಾತ್ರ ನಿಮಗೆ ತಿಳಿಸ್ತೇನೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.